ತಿಪಟೂರು ನಗರದ ಖಾಸಗಿ ಹೋಟೆಲಿನಲ್ಲಿ ತಾಲೂಕು ಎಸ್ಸಿ-ಎಸ್ಟಿ ಸಮುದಾಯಗಳ ಹಕ್ಕುಗಳು ಮತ್ತು ಕಾನೂನುಗಳ ಜಾಗೃತಿ ಸಮಿತಿಯಿಂದ ಸಭೆ ನಡೆಸಲಾಯಿತು. ಈ ವೇಳೆ ಸಮಿತಿ ಅಧ್ಯಕ್ಷರಾದ ತಿಪಟೂರು ಕೃಷ್ಣ ಮಾತನಾಡಿ, ಎಸ್ಸಿ-ಎಸ್ಟಿ ಸಮುದಾಯಗಳಿಗೆ ಬಿಡುಗಡೆಯಾದ ಹಣವು ಸಮರ್ಪಕವಾಗಿ ವಿತರಣೆಯಾಗುತ್ತಿಲ್ಲ. ಸಮುದಾಯದ ನಿರುದ್ಯೋಗಿಗಳು ಉದ್ಯಮಶೀಲತೆ ಕಡೆ ಮುಖ ಮಾಡಬೇಕು. ಹೋಟೆಲ್ ಉದ್ಯಮ, ಸೈಬರ್ ಕೇಂದ್ರಗಳು, ಸೇವಾ ಕೇಂದ್ರಗಳು ಮೊದಲಾದ ಸಣ್ಣ ಉದ್ಯಮಗಳನ್ನು ಸರ್ಕಾರದ ಅನುದಾನದಲ್ಲಿ ಸ್ಥಾಪಿಸಿಕೊಂಡು ಕ್ರಿಯಾಶೀಲರಾಗಬೇಕು. ಸದಸ್ಯತ್ವವನ್ನು ಮಾಡಬೇಕು. ಸರ್ಕಾರದಿಂದ ಬಿಡುಗಡೆಯಾದ ಅನುದಾನವನ್ನು ಸಮರ್ಪಕವಾಗಿ ಬಳಕೆಯಾಗಬೇಕು ಎಂದು ತಿಳಿಸಿದರು.
ಏನು ಇದುವರೆಗೂ ಸರ್ಕಾರಕ್ಕೆ ಮೀಸಲಿಟ್ಟಣ ನೀವು ಅಂದರೆ ಇದು ಸರ್ಕಾರದಲ್ಲಿ ದಲಿತರು ಕಲ್ಯಾಣಕ್ಕೋಸ್ಕರ ಮೀಸಲಿಟ್ಟಣನ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಇಲ್ಲಿ ಆಗಿರೋ ಲೋಪದೋಷ ಸರಿಪಡಿಸ್ಬೇಕು. ಇಲ್ವಾ ಅಂತಂದರೆ ನಿಮ್ಮ ವಿರುದ್ಧ ಕಾನೂನಾತ್ಮಕ ಹೋರಾಟನ ಯಾಕೆ ತಾವು ತಗೋಬಾರ್ದು ಅನ್ನೋ ವಿಚಾರದಲ್ಲಿ ಅವ್ರಿಗೆ ತಿಳಿಸೋಣ. ನಾನು ಸುಮ್ಮನೆ ಚರ್ಚೆ ಮಾಡ್ತಾ ನೋಡಿದೆ, ಸ್ವಾತಂತ್ರ್ಯ ನಂತರ ಇಲ್ಲಿವರೆಗೂ ಒಂದು ಎಷ್ಟು ವರ್ಷಗಳಾಗಿದೆ, ಒಂದು 78 ವರ್ಷ ಆಯ್ತಲ್ವಾ? ಅಷ್ಟು ವರ್ಷಗಳಲ್ಲಿ ಆವಾಗ ಸ್ಟಾರ್ಟಿಂಗಲ್ಲಿ 1,000 ಕೋಟಿ ಇರ್ಬೋದು, ಆಮೇಲೆ 2,000 ಕೋಟಿ ಇರ್ಬೋದು, 3,000, 4,000, 42,000 ಕೋಟಿವರೆಗೂ ಬಂದಿದ್ದೀರಾ. ಅಷ್ಟು ದುಡ್ಡನ್ನ ನಾವು ಒಂದು ಕಡೆ ಸೇರಿಸಿ ಒಟ್ಟು ದುಡ್ಡು ಲಕ್ಷಾಂತರ ಕೋಟಿ ಆಗುತ್ತೆ. ಇಂಟು ಡಿವೈಡ್ ಮಾಡಿ ಈ ಕರ್ನಾಟಕದಲ್ಲಿರೋ ದಲಿತರ ಗಂಚೂರು ಒಬ್ಬೊಬ್ಬನಿಗೆ ಒಂದೊಂದು ಕೋಟಿ ಬರ್ಬೇಕನ್ರಿ, ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ಬರುತ್ತೆ. ಎಲ್ಲಿದೆ ದುಡ್ಡು? ಯಾರಿಗೆ ಕೊಟ್ಟವರು ದುಡ್ಡು? ಇವರು ಬೇಕಾದ್ದು ಇವ್ರಿಗೆ ದುಡ್ಡು ಬರೋದು ಪರ್ಸೆಂಟೇಜ್ ಬರೋದಕ್ಕೆ ಮಾತ್ರ ಅನುದಾನ ಕೊಡ್ತಾರೆ.
ಅನುದಾನ ಕೊಡ್ತಾರೆ, ಅದೇ ಅಲ್ಲಿ ಪರ್ಸೆಂಟೇಜ್ ಹೋಗ್ಬೇಕು.
ಸರ್, ಇದ್ರ ಅಲ್ಲಿ ಇನ್ನೂ ಒಂದು ರೂಪಾಯಿನೂ ದುಡ್ಡು ಬರಲ್ಲ ಅಂದರೆ ದುಡ್ಡಿಲ್ಲ ಅಂತಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟು ವರ್ಸ್ಟು ಇನ್ಯಾರೂ ಇಲ್ಲ.
ಡೀಲ್ ಆಗಿರ್ತಾರೆ.
ಅಲ್ಲಿ ಕೂತಿರೋರೆಲ್ಲ IAS ಆಫೀಸರೇ, ಅಲ್ಲಿ ಕೂತಿರೋದೆಲ್ಲ ಅವರೇ ಕೆಲಸ. ಇಡೀ ಕರ್ನಾಟಕ ರಾಜ್ಯನ ಆಳ್ತಿರೋದು ಅವರು, ಸರ್ಕಾರ ಅಲ್ಲ ಆಳ್ತಾ ಇಲ್ಲ. ಕೊಡಲ್ಲ ದುಡ್ಡು, ಬೇಕಾದ್ದು ಕೊಡ್ತಾರೆ, ಇದು ಕೊಡಲ್ಲ. ಇಲ್ಲಿ ನಿಮ್ಗೆ 40,000 42,000 ಕೋಟಿ ಎಲ್ಲಿ ಕೊಟ್ಟಿದ್ದೀರಾ? ಈಗ ನಿಗಮಗಳು ಇಷ್ಟು ನಿಗಮ 9 ನಿಗಮ ಮಾಡಿದ್ದೀರಾ.
ಎಸ್ಸಿ-ಎಸ್ಟಿ ಕಮಿಟಿ ಉಪಾಧ್ಯಕ್ಷರಾದ ಇಚನೂರ್ ನರಸಿಂಹಮೂರ್ತಿ ಮಾತನಾಡಿ, ಎಸ್ಸಿ-ಎಸ್ಟಿ ಸಮುದಾಯಗಳ ಕಾನೂನು ಮತ್ತು ಹಕ್ಕುಗಳ ಜಾಗೃತಿಗಾಗಿ ಪ್ರತಿ ಹೋಬಳಿ ಮತ್ತು ಹಳ್ಳಿಯಲ್ಲಿ ಸದಸ್ಯತ್ವವನ್ನು ಮಾಡಬೇಕು. ಸರ್ಕಾರದಿಂದ ಬಿಡುಗಡೆಯಾದ ಅನುದಾನ ಅಭಿವೃದ್ಧಿ ಕಾರ್ಯಗಳಿಗೆ ಖರ್ಚು ಮಾಡಲಾಗಿದೆ ಎಂಬುದು ಬಗ್ಗೆ ಜಾಗೃತಿ ಮೂಡಿಸಲು ಇಲಾಖೆ ಆದೇಶಗಳನ್ನು ಓದಿ ತಿಳಿದುಕೊಳ್ಳಬೇಕು. ಜನವರಿ ಮೂರನೇ ವಾರದಲ್ಲಿ ಸಂಘವನ್ನು ಸ್ಥಾಪಿಸಿ ಕಚೇರಿಯನ್ನು ಉದ್ಘಾಟನೆ ಮಾಡುವುದು ನಮ್ಮೆಲ್ಲರ ಗುರಿಯಾಗಬೇಕು ಎಂದು ತಿಳಿಸಿದರು. ಈ ಸಭೆಯಲ್ಲಿ ಕಾರ್ಯದರ್ಶಿ ಹರೀಶ್ ಅಂಜನಮೂರ್ತಿ, ಸಿದ್ದೇಶ್ ಶಿವಲಿಂಗಮೂರ್ತಿ, ಶಂಕರಪ್ಪ, ನಾರಾಯಣರಾಜು, ಪ್ರಭಾಕರ್, ವಿಜಯಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. 9 Live News, Tumakuru.